ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಶನಿವಾರ ಸಂಜೆ ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ಗ್ರೇಸ್ ಯಾನವು ಅನ್ಡಾಕ್ ಆಗಿದೆ. ಭಾರತೀಯ ವಾಯುಪಡೆಯ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಮತ್ತು ಅಕ್ಸಿಯಂ 4 ಮಿಷನ್ನ ಮೂವರು ಸಹ ಯಾತ್ರಿಕರು ಸುಮಾರು 18 ದಿನಗಳ ಬಾಹ್ಯಾಕಾಶ ವಾಸದ ನಂತರ ಭೂಮಿಗೆ ಮರಳಲು ಪ್ರಯಾಣ ಆರಂಭಿಸಿದ್ದಾರೆ. ಅವರು ಮಧ್ಯಾಹ್ನ 2:25ಕ್ಕೆ ಡ್ರ್ಯಾಗನ್ ಗ್ರೇಸ್ ಯಾನಕ್ಕೆ ಪ್ರವೇಶಿಸಿ ಎಲ್ಲಾ ತಯಾರಿಗಳನ್ನು ಪೂರ್ಣಗೊಳಿಸಿದರು. ಅನ್ಡಾಕಿಂಗ್ ಪ್ರಕ್ರಿಯೆ ಸಂಜೆ 4:30ಕ್ಕೆ ಆರಂಭವಾಯಿತು. ಈ ಯಾನವು ಸುಮಾರು 22.5 ಗಂಟೆಗಳ ಕಾಲ ಸಾಗಲಿದೆ. ಗ್ರೇಸ್ ಕ್ಯಾಪ್ಸ್ಯೂಲ್ ನಾಳೆ ಮಂಗಳವಾರ ಮಧ್ಯಾಹ್ನ 3 ಗಂಟೆಗೆ ಕ್ಯಾಲಿಫೋರ್ನಿಯಾ ಕರಾವಳಿಯ ಪೆಸಿಫಿಕ್ ಮಹಾಸಾಗರದಲ್ಲಿ ಸುರಕ್ಷಿತವಾಗಿ ಇಳಿಯಲಿದೆ. ಈ ಮಿಷನ್ನಲ್ಲಿ 580 ಪೌಂಡ್ಗಳಷ್ಟು ವಿಜ್ಞಾನ ಸಾಧನಗಳು ಮತ್ತು 60ಕ್ಕೂ ಹೆಚ್ಚು ಪ್ರಯೋಗಗಳ ಡೇಟಾವನ್ನು ಅವರು ಭೂಮಿಗೆ ತರುತ್ತಿದ್ದಾರೆ. ಬಾಹ್ಯಾಕಾಶ ನಿಲ್ದಾಣದಲ್ಲಿ ವಿಶೇಷ ವಿದಾಯ ಸಮಾರಂಭವನ್ನು ಸಹ ಆಯೋಜಿಸಲಾಗಿತ್ತು. ಇದರಲ್ಲಿ ಶುಕ್ಲಾ ಭಾರತವನ್ನು ಪ್ರತಿಷ್ಠೆಯ ಮತ್ತು ಧೈರ್ಯದ ದೇಶ ಎಂದು ಬಣ್ಣಿಸಿದರು. ಬಿಟ್ಕಾಯಿನ್ ಇತ್ತೀಚೆಗೆ ಹೊಸ ಇತಿಹಾಸ ನಿರ್ಮಿಸಿದೆ. ಜುಲೈ 14, 2025ರಂದು ಬಿಟ್ಕಾಯಿನ್ ಮೊದಲ ಬಾರಿ $1,23,000, ಸುಮಾರು 1.4 ಕೋಟಿ ಗಡಿ ದಾಟಿದೆ. ಕಳೆದ ಕೆಲ ದಿನಗಳಿಂದ ಬಿಟ್ಕಾಯಿನ್ ಬೆಲೆ ನಿರಂತರವಾಗಿ ಏರಿಕೆಯಾಗುತ್ತಿದೆ. ಈ ಬೃಹತ್ ಏರಿಕೆಗೆ ಪ್ರಮುಖ ಕಾರಣಗಳೆಂದರೆ ಅಮೆರಿಕದ ಕ್ರಿಪ್ಟೋ ಸಂಬಂಧಿತ ಹೊಸ ಕಾಯ್ದೆಗಳ ನಿರೀಕ್ಷೆ, ದೊಡ್ಡ ಮಟ್ಟದ ಇನ್ಸ್ಟಿಟ್ಯೂಷನಲ್ ಹೂಡಿಕೆ ಮತ್ತು ಇಟಿಎಫ್ಗಳಿಗೆ ಭಾರೀ ಹಣ ಹರಿವು ಆಗಿರುವುದು ಮುಖ್ಯ ಕಾರಣವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಅಮೆರಿಕದಲ್ಲಿ ಕ್ರಿಪ್ಟೋ ವೀಕ್ ಆರಂಭವಾಗಿದ್ದು, ಸಂಸದರು ಹೊಸ ಕ್ರಿಪ್ಟೋ ನೀತಿಗಳನ್ನು ಚರ್ಚೆ ಮಾಡುತ್ತಿದ್ದಾರೆ. ಇದರಿಂದ ಬಿಟ್ಕಾಯಿನ್ ಮೇಲೆ ವಿಶ್ವದ ಹೂಡಿಕೆದಾರರ ವಿಶ್ವಾಸ ಹೆಚ್ಚಾಗಿದೆ. ಬ್ಲ್ಯಾಕ್ರಾಕ್, ಫಿಡೆಲಿಟಿ ಮುಂತಾದ ದೊಡ್ಡ ಹಣಕಾಸು ಸಂಸ್ಥೆಗಳು ಬಿಟ್ಕಾಯಿನ್ ಇಟಿಎಫ್ಗಳಿಗೆ ಹೆಚ್ಚಿನ ಹಣ ಹೂಡಿಕೆ ಮಾಡಿವೆ. ಇದರಿಂದ ಬಿಟ್ಕಾಯಿನ್ ಬೆಲೆ ಮತ್ತಷ್ಟು ಬಲ ಪಡೆದುಕೊಂಡಿದೆ. ಇತ್ತೀಚಿನ ದಿನಗಳಲ್ಲಿ ಬಿಟ್ಕಾಯಿನ್ ಬೆಲೆ 2.6% ಹೆಚ್ಚಳ ಕಂಡಿದ್ದು, ಇಥೇರಿಯಂ, ಎಕ್ಸ್ಆರ್ಪಿ ಮುಂತಾದ ಪ್ರಮುಖ ಕ್ರಿಪ್ಟೋ ಕರೆನ್ಸಿಗಳು ಏರಿಕೆಯಾಗಿವೆ. ತಜ್ಞರು ಮುಂದಿನ ದಿನಗಳಲ್ಲಿ ಬಿಟ್ಕಾಯಿನ್ ಬೆಲೆ $1,30,000 ಗಡಿ ದಾಟಬಹುದು ಎಂಬ ನಿರೀಕ್ಷೆ ಹೊಂದಿದ್ದಾರೆ. ಆದರೆ ಕಡಿಮೆ ಅವಧಿಯಲ್ಲಿ ಸ್ವಲ್ಪ ಏರುಪೇರುಗಳು ಸಂಭವಿಸಬಹುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ಬೆಳವಣಿಗೆಯು ಕ್ರಿಪ್ಟೋ ಮಾರುಕಟ್ಟೆಯಲ್ಲಿ ಹೊಸ ಆತ್ಮವಿಶ್ವಾಸವನ್ನು ಹುಟ್ಟಿಸಿದೆ. ಬಿಟ್ಕಾಯಿನ್ ಮತ್ತು ಇತರ ಕ್ರಿಪ್ಟೋ ಕರೆನ್ಸಿಗಳಲ್ಲಿ ಹೂಡಿಕೆದಾರರು ಹೆಚ್ಚಿನ ಚಟುವಟಿಕೆ ತೋರಿಸುತ್ತಿದ್ದಾರೆ. ಮುಂದಿನ ವಾರಗಳಲ್ಲಿ ಅಮೆರಿಕದ ಆರ್ಥಿಕ ಮತ್ತು ನೀತಿ ಸಂಬಂಧಿತ ಘೋಷಣೆಗಳು ಮಾರುಕಟ್ಟೆ ಚಲನವಲನಕ್ಕೆ ಪ್ರಮುಖ ಕಾರಣವಾಗಬಹುದು ಎಂದು ವಿಶ್ಲೇಷಕರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಜೇನ್ ಸ್ಟ್ರೀಟ್ ಸಂಸ್ಥೆ ಸೆಬಿಯ ನಿರ್ದೇಶನದಂತೆ ಸುಮಾರು 4,843 ಕೋಟಿ ರೂಪಾಯಿ ಹಣವನ್ನು ಎಸ್ಕ್ರೋ ಖಾತೆಗೆ ಜಮೆ ಮಾಡಿದೆ. ಎಸ್ಕ್ರೋ ಖಾತೆ ಎಂದರೆ ಎರಡು ಪಕ್ಷಗಳ ನಡುವೆ ಹಣ ಅಥವಾ ಆಸ್ತಿ ವಿನಿಮಯವಾಗುವಾಗ ಆ ಹಣವನ್ನು ಅಥವಾ ಆಸ್ತಿಯನ್ನು ತಾತ್ಕಾಲಿಕವಾಗಿ ತೃತೀಯ ವ್ಯಕ್ತಿ ಅಥವಾ ಒಂದು ಸುರಕ್ಷಿತವಾಗಿ ಹಿಡಿದುಕೊಳ್ಳುವ ಖಾತೆ. ಎರಡು ಪಕ್ಷಗಳು ಒಪ್ಪಿಕೊಂಡ ನಿಯಮಗಳು ಮತ್ತು ಷರತ್ತುಗಳನ್ನು ಪೂರೈಸಿದ ನಂತರ ಮಾತ್ರ ಆ ಹಣವನ್ನು ಅಥವಾ ಆಸ್ತಿಯನ್ನು ಸಂಬಂಧಿತ ವ್ಯಕ್ತಿಗೆ ಬಿಡುಗಡೆ ಮಾಡಲಾಗುತ್ತದೆ. ಇದರಿಂದ ವ್ಯವಹಾರದಲ್ಲಿ ಭದ್ರತೆ ಮತ್ತು ನಂಬಿಕೆ ಒದಗುತ್ತದೆ. ಸಾಮಾನ್ಯವಾಗಿ ರಿಯಲ್ ಎಸ್ಟೇಟ್ ವ್ಯಾಪಾರ ವ್ಯವಹಾರಗಳು ಮತ್ತು ಇತರ ಮಹತ್ವದ ಒಪ್ಪಂದಗಳಲ್ಲಿ ಎಸ್ಕ್ರೋ ಖಾತೆ ಬಳಸಲಾಗುತ್ತದೆ. ಈಗ ಈ ಹಣದ ಮೇಲೆ ಸೆಬಿಗೆ ಹಕ್ಕು ಲಗತ್ತಿಸಲಾಗಿದೆ ಎಂದು ತಿಳಿಸಿದೆ. ಸಂಸ್ಥೆ ಈ ಕ್ರಮವನ್ನು ತನ್ನ ಹಕ್ಕುಗಳಿಗೆ ಹಾನಿಯಾಗದಂತೆ ತೆಗೆದುಕೊಂಡಿದ್ದು, ಮಧ್ಯಂತರ ಆದೇಶದಲ್ಲಿ ವಿಧಿಸಿರುವ ಕೆಲವು ನಿರ್ಬಂಧಗಳನ್ನು ತೆರವುಗೊಳಿಸುವಂತೆ ಜೇನ್ ಸ್ಟ್ರೀಟ್ ಸೆಬಿಗೆ ವಿನಂತಿ ಮಾಡಿದೆ. ಸೆಬಿ ಈ ವಿನಂತಿಯನ್ನು ಪರಿಶೀಲಿಸುತ್ತಿದ್ದು, ಪ್ರಕ್ರಿಯೆಯನ್ನು ನಿಷ್ಠೆಯಿಂದ ಮುಂದುವರೆಸುತ್ತಿದೆ. ಸೆಬಿ ಷೇರು ಮಾರುಕಟ್ಟೆಯ ಶುದ್ಧತೆ ಮತ್ತು ನಿಯಮ ಪಾಲನೆಯನ್ನು ಖಚಿತಪಡಿಸಲು ಬದ್ಧವಾಗಿದೆ ಎಂದು ಮಾಧ್ಯಮ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಓರಿಯಾನ ಪವರ್ ಲಿಮಿಟೆಡ್ ಕಂಪನಿಗೆ ಕರ್ನಾಟಕ ಪವರ್ ಟ್ರಾನ್ಸ್ಮಿಷನ್ ಕಾರ್ಪೊರೇಷನ್ ಲಿಮಿಟೆಡ್ ಕೆಪಿಟಿಸಿಎಲ್ ಇಂದ ಶಹಾಪುರ ತಾಲೂಕು ಯಾದಗಿರಿ ಉಪಕೇಂದ್ರದಲ್ಲಿ 50 ಮೆಗಾವಾಟ್ 100 ಮೆಗಾವಾಟ್ ಸಾಮರ್ಥ್ಯದ ಸ್ವತಂತ್ರ ಬ್ಯಾಟರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ ಸ್ಥಾಪನೆಗೆ ಲೆಟರ್ ಆಫ್ ಅವಾರ್ಡ್ ದೊರೆತಿದೆ. ಈ ಯೋಜನೆಗೆ ಸರ್ಕಾರದ ಸಹಾಯಧನ ರೂಪದಲ್ಲಿ ಸುಮಾರು 27 ಕೋಟಿ ರೂಪಾಯಿ ನೀಡಲಾಗುತ್ತದೆ. ಯೋಜನೆಯನ್ನು ಬಿಲ್ಡ್ ಓನ್ ಆಪರೇಟ್ ಮಾದರಿಯಲ್ಲಿ 15 ತಿಂಗಳೊಳಗೆ ಪೂರ್ಣಗೊಳಿಸಬೇಕಾಗಿದೆ. ಒಟ್ಟು 212.31 ಕೋಟಿ ರೂಪಾಯಿ ಮೌಲ್ಯದ ಈ ಒಪ್ಪಂದದ ಅವಧಿ 12 ವರ್ಷಗಳಾಗಿದ್ದು, ಈ ಯೋಜನೆಯಿಂದ ಕರ್ನಾಟಕದ ವಿದ್ಯುತ್ ಜಾಲದ ಸ್ಥಿರತೆ ಹೆಚ್ಚಾಗಿ ವಿದ್ಯುತ್ ಸರಬರಾಜು ಮತ್ತು ಬೇಡಿಕೆ ಸಮತೋಲನವಾಗುತ್ತದೆ ಮತ್ತು ಶುದ್ಧ ಇಂಧನ ವಲಯದಲ್ಲಿ ಕಂಪನಿಯ ಪಾತ್ರ ಮತ್ತಷ್ಟು ಬಲವಾಗುತ್ತದೆ ಎಂದು ಕಂಪನಿಯು ಎಕ್ಸ್ಚೇಂಜ್ಗೆ ಪತ್ರ ಬರೆದಿದೆ. ವಿಷ್ಣು ಪ್ರಕಾಶ್ ಆರ್ ಪುಂಗ್ಲಿಯಾ ಲಿಮಿಟೆಡ್ ಕಂಪನಿಗೆ ಜುಲೈ 12, 2025ರಂದು ಜೈಪುರ್ ಡೆವಲಪ್ಮೆಂಟ್ ಅಥಾರಿಟಿಯಿಂದ ಹೊಸ ಕೆಲಸದ ಆದೇಶ ಬಂದಿದೆ. ಈ ಒಪ್ಪಂದದ ಪ್ರಕಾರ ಕಂಪನಿ ಜೈಪುರ್ ಸವಾಯಿ ಮಧೋಪುರ ರೈಲು ಮಾರ್ಗದ ಎಲ್ಸಿ 67A ಸಲಿಗ್ರಾಂಪುರ ಫಟಕ್ನಲ್ಲಿ ಓವರ್ ಬ್ರಿಡ್ಜ್ ರೋಡ್ ನಿರ್ಮಾಣ ಮಾಡಲಿದೆ. ಒಟ್ಟು ಒಪ್ಪಂದದ ಮೊತ್ತ 77.9 ಕೋಟಿಯಾಗಿದೆ. ಈ ಬಗ್ಗೆ ಕಂಪನಿಯ ಕಾರ್ಯದರ್ಶಿ ನೇಹ ಮಟ್ನಾನಿ ಅವರು ಬಿಎಸ್ಇ ಮತ್ತು ಎನ್ಎಸ್ಇಗೆ ಮಾಹಿತಿ ನೀಡಿದ್ದಾರೆ. ಅಹ್ಲುವಾಲಿಯಾ ಕಾಂಟ್ರಾಕ್ಟ್ಸ್ ಲಿಮಿಟೆಡ್ ಕಂಪನಿಗೆ ಹೊಸದಾಗಿ ದೊಡ್ಡ ಗುತ್ತಿಗೆ ದೊರೆತಿದೆ. ದಿಲ್ಲಿಯ ಆಧಾರಿತ ಈ ಕಂಪನಿಗೆ ಡಿಎಲ್ಎಫ್ ಲಿಮಿಟೆಡ್ ಎಂಬ ಭಾರತೀಯ ಕಂಪನಿಯಿಂದ ಗುರುಗ್ರಾಮ್ನಲ್ಲಿ ದಿ ಡಾಲಿಯಾಸ್ ಎಂಬ ವಸತಿ ಯೋಜನೆಯ ಸಿವಿಲ್ ಮತ್ತು ಸ್ಟ್ರಕ್ಚರ್ ಕೆಲಸಗಳು ಸೇರಿದಂತೆ 2,089 ಕೋಟಿ ಮೌಲ್ಯದ ಗುತ್ತಿಗೆ ಲಭಿಸಿದೆ. ಈ ಯೋಜನೆಯನ್ನು 44 ತಿಂಗಳಲ್ಲಿ ಪೂರ್ಣಗೊಳಿಸಬೇಕಾಗಿದೆ. ಇದೊಂದು ವಸತಿ ನಿರ್ಮಾಣ ಯೋಜನೆಯಾಗಿದ್ದು, ಈ ಗುತ್ತಿಗೆಗೆ ಜಿಎಸ್ಟಿ ಹೊರತುಪಡಿಸಿ ಒಟ್ಟು ಮೊತ್ತವನ್ನು ನೀಡಲಾಗುತ್ತದೆ ಎಂದು ಕಂಪನಿ ಸ್ಪಷ್ಟಪಡಿಸಿದೆ.